ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ VK Naidu. ಈಗ ನಾನು ತೋರಿಸೋ ವಿಡಿಯೋ ಎರಡು ಧರ್ಮದವರು ಮಾತಾಡಿರೋ ಬಗ್ಗೆ, ಅವರ ಎಲುಬಿಲ್ಲದ ನಾಲಿಗೆಯಲ್ಲಿ ಬಂದಂಥ ಮಾತುಗಳ ಬಗ್ಗೆ. ಈ ವಿಡಿಯೋ ನೋಡಿ ನಮ್ಮ ಈ ಅನಿಸಿಕೆ ಸರಿ ಇದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ವಿಡಿಯೋಗೆ ಲೈಕ್ ಮಾಡಿ. ಫ್ರೆಂಡ್ಸ್, ಯಾರೇ ಆಗಲಿ ಮಾತನಾಡುವಾಗ ಅವರ ಮಾತಿನ ಮೇಲೆ ಹಿಡಿತಾ ಇರಬೇಕು. ಬಾಯಿಗೆ ಬಂದಂತೆ ಮಾತನಾಡೋದು ಎಷ್ಟು ಸರಿ ನೀವೇ ಹೇಳಿ. ನಮ್ಮ ಭಾರತ ದೇಶದಲ್ಲಿ ನಾನಾ ರೀತಿಯ ಧರ್ಮದ ಜನರು ವಾಸ ಮಾಡ್ತಾ ಇದ್ವಿ. ಒಬ್ಬರಿಗೊಬ್ಬರು ಒಗ್ಗಟ್ಟಿನ ಜೀವನ ನಡೆಸ್ತಾ ಇದ್ದೀವಿ. ನಮ್ಮ ಒಗ್ಗಟ್ಟನ್ನು ಒಡೆಯುವಂಥ ಕೆಲಸ ಕೆಲವು ಭ್ರಷ್ಟ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಈ ಕೆಲಸ ಮಾಡೋಕ್ಕೆ ಕೆಲವರನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಬನ್ನಿ, ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿಕೆ ಕೊಟ್ಟಿದ್ದಾರೆ, ಅದನ್ನು ನಿಮಗೆ ತೋರಿಸ್ತೀನಿ. ಅವರು ಮಾತಾಡಿರೋದು ಎಷ್ಟು ಸರಿ ಎಷ್ಟು ತಪ್ಪು ನೀವೇ ನಮಗೆ ತಿಳಿಸಿ.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತುಹು. ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಅಫ್ರೀನ್ ಖಾನ್, ಸಾಮಾಜಿಕ ಹೋರಾಟಗಾರ್ತಿ ಮತ್ತು ರಾಜಕಾರಣಿ ಅಂತಾನೂ ಹೇಳ್ಬೋದು. ಇವತ್ತು ವಿಡಿಯೋ ಮಾಡುವ ಕಾರಣ ಏನಂತ ಹೇಳಿದ್ರೆ, ಕಪಿ ನನ್ನ ಮಗ ಪುನೀತ್ ಕೆರೆಹಳ್ಳಿ ಒಂದು ಪ್ರಶ್ನೆ ಮಾಡ್ತಾನೆ. ಏ ಜಮೀರ್ ಅಹ್ಮದ್ ಖಾನ್, ನಿಮ್ಮ ಅಲ್ಲಾಹ ಬಣ್ಣ ಏನ್ ಗೊತ್ತಾ ಅಂತ. ಕಿತ್ತೋಗಿರೋ ಕಮಂಗಿ ನನ್ನ ಮಗನೇ, ನಮ್ಮ ಅಲ್ಲಾಹಗೆ ಪ್ರಶ್ನೆ ಮಾಡೋ, ನಮ್ಮ ಅಲ್ಲಾಹ ಬಗ್ಗೆ ಬಣ್ಣ ಇರೋ ಪ್ರಶ್ನೆ ಮಾಡೋ ಅಷ್ಟು ತಾಕತ್ತು, ಅಷ್ಟು ದೊಡ್ಡವ್ ನೀನ್ ಆಗಿಲ್ಲ ಇನ್ನು. ನೀನ್ ಆಗೋದು ಇಲ್ಲ, ಈಗಲ್ಲ 7 ಜನ್ಮ ತಗೊಂಡ್ರು ಆಗಲ್ಲ. ನಿನಗೆ ವಾಯು ಬಣ್ಣ ಏನಂತ ಗೊತ್ತಿದ್ಯಾ? ಜಲ ಬಣ್ಣ ಏನಂತ ಗೊತ್ತಿದ್ಯಾ? ನಮಗಿರುವ ಭಕ್ತಿ ನಮ್ಮಲ್ಲ ಮೇಲೆ ನಮಗ್ ಗೊತ್ತು, ನಮ್ಮಲ್ಲ ಯಾವ ತರ ಇದ್ದಾರೆ ಏನಂತ. ನಾವು ಅದಕ್ಕೋಸ್ಕರ ಒಂದು ಯಾವುದೋ ಒಂದು ಬುತ್ತವನ್ನು ಮಾಡಿಲ್ಲ. ಅದಕ್ಕೇನೆ ಅಲ್ಲಾಹ್ ಅಂತ ಹೇಳೋದು. ಅಲ್ಲ ಏಕ್ ಹೇ, ಮುಸಲ್ಮಾನ್ ಕಾ ರಸೂಲ್ ಏಕ್ ಹೇ, ಅರ್ಥ ಆಯ್ತಾ? ಅದಕ್ಕೇನೆ ಹೇಳೋದು ಮುಸಲ್ಮಾನ್ ಅಂತ. ನೀನ್ ಕೇಳ್ತೀಯಲ್ಲ, ಅರಬಿಕ್ ಕಂಟ್ರಿ, ಅರಬಿಕ್, ತುರ್ಕ ಗಿರ್ಕ ಅಂತ, ನಿನಗೆ ಏನೇನ್ ಬೇಕೋ ಮಾತಾಡ್ಕೊಳ್ಳೋ. ಕಿತ್ತೋಗಿರೋ ನನ್ನ ಮಗನೇ, ಜಮೀರ್ ಅಹ್ಮದ್ ಖಾನ್ಗೆ ನೀನ್ ಎಷ್ಟು ಪ್ರಶ್ನೆ ಮಾಡ್ಬೇಕೋ ಮಾಡ್ಕೋ. ಡೈರೆಕ್ಟ್ ಅವ್ರ ಹೆಸರು ತಗೊಂಡು ಅವ್ರಿಗೆ ನೀನ್ ಸವಾಲ್ ಮಾಡು. ನಿನ್ಗೆ ಯಾರು ಬೇಡ ಅಂತ ಹೇಳಲ್ಲ. ಯಾಕಂದ್ರೆ ನೀನು ಇಬ್ಬರ ಜಗಳ ಮೂರನೆಯವನ ಲಾಭ ನೋಡ್ತಾ ಇರೋದು ನೀನು, ಅರ್ಥ ಆಯ್ತಾ? ಗೌಡ್ರು ಫ್ಯಾಮಿಲಿ ಬಗ್ಗೆ ನಿನಗೆ ಕಾಳಜಿ ಇದೆಯೋ ಇಲ್ಲೋ, ಗೌರವ ಇದೆಯೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಆದ್ರೆ ನಮ್ಗೆ ಅಪಾರವಾದ ಗೌರವ ಗೌಡ್ರ ಫ್ಯಾಮಿಲಿ ಬಗ್ಗೆ ಇದೆ, ಕುಮಾರಣ್ಣ ಬಗ್ಗೆ ಇದೆ, ಅಪ್ಪಾಜಿ ದೇವೇಗೌಡ ಅಪ್ಪಾಜಿ ಬಗ್ಗೆ ಇದೆ. ಯಾಕಂದ್ರೆ ಆ ಪಕ್ಷದಲ್ಲೇ ನಾನು ಬೆಳೆದಿದ್ದು, ಮತ್ತೆ ಯಾವುದೋ ಒಂದು ಕಾರಣಗಳಿಂದ ಹೊರಗಡೆ ಬಂದಿದೆ, ಮತ್ತೆ ಆ ಪಕ್ಷಕ್ಕೆ ನಾನು ಸೇರ್ಕೊಂಡಿದ್ದೀನಿ, ಆಯ್ತಾ? ಚುನಾವಣೆ ಸಂದರ್ಭದಲ್ಲಿ ನಾವು ಪಟ್ಟಿರೋ ಕಷ್ಟ ನಮಗ್ ಗೊತ್ತು, ನಾವು ಪಟ್ಟಿರೋ ಶ್ರಮ ನಮಗ್ ಗೊತ್ತು. ಯಾಕೆ ನಮ್ಮ ಒಂದು ಮುಸಲ್ಮಾನರ ಸಮಾಜದ ಬಗ್ಗೆ ಒಂದು ಅವ್ರಿಗೆ ಏನಿದೆಯೋ ಆ ಡೌಟ್ಗಳನ್ನ ನಾವು ಹೊರಗಡೆ ತಗೊಂಡ್ಬೇಕಂತ ನಾವು ಇದ್ ಮಾಡ್ಕೊಂಡು ನಾವು ಕಷ್ಟಪಟ್ಟು ಏನೇನೋ ಇದ್ ಮಾಡ್ತಾ ಇದೀವಿ. ಸಹಜ, ಚುನಾವಣೆ ಸಂದರ್ಭದಲ್ಲಿ ಅವರವರು ಅಭ್ಯರ್ಥಿ ಪರವಾಗಿ ಮಾತಾಡ್ತಾರೆ ಆ ಪಕ್ಷದವರು. ಆದ್ರೆ ಜಮೀರ್ ಅಹ್ಮದ್ ಖಾನ್ ಅವರು ಮಿತಿ ಮೀರಿ ಮಾತಾಡಿರೋದು ಅದು ನಮಗೂನು ಮನ್ಸಿಗೆ ನೋವು ತಂದಿದೆ. ಅದ್ರ ಬಗ್ಗೆ ನಾವು ಧಿಕ್ಕರಿಸ್ತೀವಿ, ಆಯ್ತಾ? ನಮ್ಗೂನು ಯಾವ್ದೂ ಯಾವ ತರಾನು ನಮ್ಗೆ ಅವ್ರ ಬಗ್ಗೆ ಇವ್ರು ಈ ತರ ಮಾತಾಡಿದಾರಂತ ನಮ್ಗೆ ಒಳ್ಳೇದ್ ಅನ್ಸ್ತಾ ಇಲ್ಲ. ಅವ್ರು ಮಾತಾಡಿದ್ದು ತಪ್ಪು, 100ಕ್ಕೆ 100 ತಪ್ಪು ಮಾತಾಡಿರೋದು. ಯಾಕಂದ್ರೆ ಸಂವಿಧಾನ ನಮ್ಗೆ ಯಾವುದೇ ಹಕ್ಕನ್ನು ಕೊಟ್ಟಿಲ್ಲ ಬೇರೆಯವರ ಬಣ್ಣದ ಬಗ್ಗೆ ಮಾತನಾಡಲು. ಮತ್ತೆ ಗೌಡ್ರ ನಮ್ಮ ಅಪ್ಪಾಜಿ ದೇವೇಗೌಡರ ಕುಟುಂಬನೇ ಖರೀದಿಸ್ತೀವಿ ಅನ್ನೋ ಮಾತು ಹೇಳಿರೋದು, ಅದು ತುಂಬಾ ಅಂದ್ರೂ ತುಂಬಾ ದೊಡ್ಡ ಮಟ್ಟದಲ್ಲಿ ತಪ್ಪು ಮಾತು ಮಾತಾಡಿರೋದು, ಅದನ್ನು ನಾವು ಒಪ್ಕೊಂತಾ ಇದೀವಿ, ಆಯ್ತಾ? ಆದ್ರೆ ಇದ್ರೆಲ್ಲ ಮಧ್ಯದಲ್ಲಿ ನೀನು ಅಲ್ಲಾಗೆ ತಗೊಂಡ್ ಬರ್ತಾ ಇದೆಯಲ್ಲ, ಆ ಕಿತ್ತೋಗಿರೋನೆ, ನಿನ್ಗೆ ದುಡ್ಕೊಂಡು ತಿನ್ನಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ. ಅದಕ್ಕೋಸ್ಕರ ಯಾವುದೇ ಒಂದು ಏನಾದ್ರೂ ಬರ್ಲಿ ಆ ಟಾಪಿಕ್ ಮೇಲೆ ನಾನು ಮಾತಾಡಿ ಪೊಲೀಸ್ ಅವ್ರ ಕೈಗೆ ಸಿಕ್ಕಾಕೊಂಡು ಹೋಗಿ ಸರ್ಕಾರಕ್ಕೆ ಕೊಡೋದು ಬಿಟ್ಟಿ ಊಟನ ತಿನ್ನೋಣ ಅನ್ಕೊಂಡಿದ್ಯಾ, ಅಷ್ಟೇ ನಿಂದು, ಬೇರೆ ಏನೂ ಇಲ್ಲ. ಕುಮಾರಣ್ಣ ಬಗ್ಗೆ ನಿನ್ಗೆ ಅಷ್ಟು ಕಾಳಜಿ ಇರ್ತಾ ಇದ್ರೆ, ಅವ್ರ ಮೇಲೆ ನಿನ್ಗೆ ಗೌರವ ಇರ್ತಾ ಇದ್ರೆ ಡೈರೆಕ್ಟ್ ಹೋಗಿ ಜಮೀರ್ ಅಹಮದ್ ಖಾನ್ ಅವ್ರ ಮನೆ ಮುಂದೆ ನಿಂತ್ಕೊಂಡು ನೀನು ಪ್ರೊಟೆಸ್ಟ್ ಮಾಡ್ತಾ ಇದ್ದೆ, ಅಲ್ಲೋಗಿ ಸವಾಲ್ ಮಾಡ್ತಾ ಇದ್ದೆ. ಅದನ್ನ ಬಿಟ್ಟು ಎಲ್ಲೋ ಒಂದ್ ಕಡೆ ಕುತ್ಕೊಂಡು ವಿಡಿಯೋ ಮಾಡಿ ಅಲ್ಲಿ ಆ ಟಾಪಿಕ್ ಮಾತಾಡ್ತಾ ಇಲ್ಲ, ಬೇರೆ ಟಾಪಿಕ್ ಅಲ್ಲಿ ಎತ್ತಿ ಎತ್ತಿ ನಮ್ಗೆ ಕೇಳ್ತಾ ಇದ್ದಿಲ್ಲ, ಪದೇ ಪದೇ ಪ್ರಶ್ನೆ ಮಾಡ್ತಾ ಇದ್ದಿಲ್ಲ, ಅಲ್ಲಾಹ ಬಣ್ಣ ಹೇಳು, ಅಲ್ಲ ಬಣ್ಣ ಹೇಳು ಅಂತ. ಏ ಕಮಂಗಿ ನನ್ ಮಗನೇ, ನೀನು ಉಸಿರು ತಗೊಂತಾ ಇದೆಯಲ್ಲ, ಉಸಿರಾಡ್ತಾ ಇದೆಯಲ್ಲ, ಆ ಉಸಿರು ಬಣ್ಣ ಹೇಳು, ಗೊತ್ತಾ ನಿನ್ಗೆ ಹೇಗಿರುತ್ತಂತ ಉಸಿರು ಬಣ್ಣ? ಗಾಳಿ, ಅರ್ಥ ಆಯ್ತಾ? ಅದ್ರ ಬಣ್ಣ ತಿಳಿಸು. ನೀರು ಯಾವ ತರ ತಗೊಂತೀರೋ ಆ ಬಣ್ಣದಲ್ಲಿ ಬದಲಾಗುತ್ತೆ, ಅದಕ್ಕೊಂದು ಬಣ್ಣ ಇದೆಯಾ ಹೇಳು? ಒಂದು ಬಣ್ಣ ಇದ್ರೆ ಹೇಳು, ಒಪ್ಕೊಳ್ಳೋಣಂತೆ. ಹಾ, ನೀನ್ ಹೇಳ್ತಿಯಲ್ಲ ಬಣ್ಣ ಹೇಳಿ ಬಣ್ಣ ಹೇಳಿ, ತುರ್ಕ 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 ಅಂತೀಯಲ್ಲ, ತುರ್ಕರ್ನ ಕಂಡ್ರೆ ನಿನ್ಗೇನಕ್ಕೂ ಅಷ್ಟು ಉರಿ? ನಾವು ತುರ್ಕುರ ಮುಸಲ್ಮಾನ್ರ ಅಂತ ಹೇಳಕ್ಕೆ ನಿನ್ಗೆ ಯೋಗ್ಯತೆ ಇಲ್ಲ, ಅದಕ್ಕೆ ತುರ್ಕುರು ಅಂತೀಯ. ತುರ್ಕರು ನಿನ್ಗೆ ಎಲ್ಲೋ ಏನೋ ಮಾಡಿದ್ದಾರೆ, ಅದಕ್ಕೋಸ್ಕರ ಅಷ್ಟು ಹೊಟ್ಟೆ ಕಿಚ್ಚು. ಇನ್ನೊಂದ್ ಮಾತು ಹೇಳ್ತೀನಿ, ಇಬ್ಬರ ಜಗಳ ಮೂರನೆಯವನ ಲಾಭ. ಈ ಗಾದೆ ಮಾತನ್ನು ನೀನು ನಾನು ಉಪಯೋಗಿಸ್ಕೊಂಡು ನನ್ ಲಾಭ ಪಡ್ಕೊಂತೀನಿ ಅನ್ಕೊಂಡ್ಬೇಡ.
ಈ ಮಹಾತಾಯಿ ಮಾತಾಡಿದ್ನ ಕೇಳಿಸ್ಕೊಂಡ್ರಲ್ಲ, ಇವ್ರು ಈ ಥರ ಮಾತಾಡೋಕ್ಕೆ ಕಾರಣ ಏನು, ಇವ್ರೇನಂತ ಮಾತಾಡಿದ್ರು ಅದನ್ನು ಕೇಳಿಸ್ಕೊಳ್ಳಿ.
ಲೇ ಅರೇಬಿಕ್ ತಳಿ ಜಮೀರ್ ಅಹಮದ್ ಖಾನ್, ಲೇ ತುರ್ಕಾ ಜಮೀರ್ ಅಹಮದ್ ಖಾನ್, ನಮ್ಮದೇ ನಾಡಿನಲ್ಲಿ ನಿಂತು ನಮ್ಮದೇ ನಾಡಿನ ನಾಯಕನೊಬ್ಬನನ್ನ ನಮ್ಮದೇ ನಾಡಿನ ಜನರೆದುರಿಗೆ ನಿಂತು ಅವರ ಬಣ್ಣವನ್ನ ಹಂಗಿಸಿ ಕರಿಯ ಕುಮಾರಸ್ವಾಮಿ, ಕಾಲಾ ಕುಮಾರಸ್ವಾಮಿ ಅನ್ನುವಷ್ಟು ದುರಂಕಾರ ದರ್ಪ ಬಂತ ನಿನಗೆ.
ये कौन बोल रहा सो? हमारा काला कुमार स्वामी। ये कौन बोल रहा सो? हमारा काला कुमार स्वामी।
ಲೇ ತುರ್ಕಾ, ಲೇ ಅರೇಬಿಕ್ ತಳಿ ಜಮೀರ್ ಅಹಮದ್ ಖಾನ್, ಪತ್ರಕರ್ತರು ಪ್ರಶ್ನೆ ಮಾಡಿದ್ರೆ ಕಪ್ಪುಗಿದ್ದಾರೆ ಕರಿಯ ಅಂದೆ, ಅವ್ರು ಕಪ್ಪಗಿರೋ ಹೊತ್ತಿಗೆ ತಾನೇ ನಾನು ಕರಿಯ ಅಂದೆ ಅಂತ ದುರಂಕಾರದ ಉತ್ತರವನ್ನು ಕೊಡ್. ಲೇ ತುರ್ಕಾ, ಲೇ ಅರಬಿಕ್ ತಳಿ ಜಮೀರ್ ಅಹಮದ್ ಖಾನ್, ನಿಮ್ಮ ಅಲ್ಲ ಯಾವ ಬಣ್ಣ ಇದ್ದಾನೆ ಒಂದ್ ಸ್ವಲ್ಪ ಹೇಳ್ತೀಯಾ? ನಾನು ಒಪ್ಪಿಕೊಳ್ತೇನೆ, ನಾವು ಹಿಂದೂಗಳು, ನಾವು ಕಪ್ಪಗಿದ್ದೇವೆ, ನಾವು ಪೂಜಿಸುವ ಕೃಷ್ಣನು ಕೂಡ ಕಪ್ಪಗಿದ್ದಾನೆ. ನೀನು ನಿತ್ಯ ನಮಾಜ್ ಮಾಡುವ ಅಲ್ಲ ಯಾವ ಬಣ್ಣ ಅಂತ ಹೇಳ್ತೀಯಾ? ಬೇಡ, ಬಣ್ಣ ಹೇಳೋದಕ್ಕೆ ಭಯ ಆಗಬಹುದು. ಅಲ್ಲ ಗಂಡೋ ಹೆಣ್ಣು ಪ್ರಶ್ನೆ ಕೇಳ್ತಾ ಇದ್ದೀನಿ, ನೀನ್ ಹೇಳ್ದಲ್ಲ ಕಪ್ಪಗಿದ್ದಾನೆ ಅದಕ್ಕೆ ಕಪ್ಪು ಅಂದೆ, ನನ್ ತಪ್ಪೇನು ಅಂದಲ್ಲ. ನಾನು ಅದನ್ನೇ ಕೇಳ್ತಾ ಇದ್ದೀನಿ, ನಿಮ್ಮ ಅಲ್ಲ ಯಾವ ಬಣ್ಣ? ಅಲ್ಲ ಕಪ್ಪಗಿದಾನೋ ಬೆಳ್ಳಗಿದಾನೋ? ಯಾಕೆ ಗೊತ್ತಾದ್ರೆ ನಾನು ಅದೇ ಬಣ್ಣ ಹಿಡಿದು ಕರಿಬೋದಲ್ಲ. ಹೇಳು, ನಿತ್ಯ ನಮಾಜ್ ಮಾಡುವ ನೀನು ಅಲ್ಲ ಯಾವ ಬಣ್ಣ ಅಂತ ಹೇಳು, ಅಲ್ಲ ಗಂಡೋ ಹೆಣ್ಣೋ ಅಂತ ಹೇಳು. ಹೇಳೋಕ್ಕಾಗತ್ತಾ? ಹಾಗಲ್ಲ ಅಲ್ಲ. ಹಿಂದೂಗಳ ವರ್ಣದ ಬಗ್ಗೆ ಮಾತಾಡ್ತೀಯಾ? ಲೇ ತುರ್ಕ, ಲೇ ಅರಬಿಕ್ ತಳಿ, ಇದು ಕರುನಾಡು ಕಣೋ, ಕಪ್ಪು ಮಣ್ಣಿನ ನಾಡು ಕಣೋ ಇದು. ಅದು ನಮ್ಮ ಹಿಂದೂ ನಾಯಕನೊಬ್ಬನನ್ನ ಹಿಂದೂಗಳ ಮುಂದೆಯೇ ಹಿಂದೂಗಳ ನೆಲದಲ್ಲಿಯೇ ನಿಂತು ಕರಿಯ ಅಂತ ಕರಿತೀಯಾ ಅನ್ನೋದಾದ್ರೆ ನಿನ್ನ ದರ್ಪ ದುರಂಕಾರ ಎಷ್ಟಿರಬೇಕು? ಇದು ಹಿಂದೂಗಳ ದೌರ್ಬಲ್ಯವೇ, ಒಪ್ಪಿಕೊಳ್ತೇವೆ, ಇದು ಹಿಂದೂಗಳ ದೌರ್ಬಲ್ಯವೇ. ಆದ್ರೆ ನಿನಗೊಂದು ಸವಾಲ್ ಹಾಕ್ತಾ ಇದ್ದೇನೆ ಜಮೀರ್ ಅಹಮದ್ ಖಾನ್, ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ರೆ, ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ರೆ, ನೀನು ನಿಮ್ಮಪ್ಪನಿಗೆ ಹುಟ್ಟಿದ್ರೆ ಇನ್ನೊಮ್ಮೆ ಹಾಸನದಲ್ಲೋ ಮಂಡ್ಯದಲ್ಲೋ ನಿಂತು ಕರಿಯ ಕುಮಾರಸ್ವಾಮಿ ಅಂತ ಹೇಳಿ ಹಾಸನದ ಗಡಿಯನ್ನು ಮಂಡ್ಯ ಗಡಿಯನ್ನು ದಾಟಿ ನೀನು ಆಚೆಗೆ ಬಂದ್ರೆ ನಾನು ನಮ್ಮಪ್ಪನಿಗೆ ಹುಟ್ಟಿಲ್ಲ ಅಂತ ಹೇಳಿ ಕರ್ಕೊಳ್ತಾನೆ.